ನಮಸ್ತೆ ಎಲ್ರಿಗೂ. ನಾನಿಲ್ಲೊಂದು ಲಿಕ್ವಿಡ್ ಮಾಡ್ಕೊಂಡಿದ್ದೇನೆ. ಈ ಒಂದು ಲಿಕ್ವಿಡ್ ಇದ್ರೆ ಉಂಟಲ್ಲ, ವಾಶ್ರೂಮು ವಾಸನೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ನಿಮ್ದು ಎಷ್ಟೇ ಬಾತ್ರೂಮ್ ಅಂದರೆ ವಾಶ್ರೂಮ್ ಇರಲಿ, ಅಲ್ಲೆಲ್ಲ ಸಹ ನೀವು ಈ ಥರದೊಂದೊಂದು ಲಿಕ್ವಿಡ್ ಹಾಕಿ ಬಾಟ್ಲ್ ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ನೋಡಿ, ನಾನು ಇಲ್ಲಿ ಒಂದು ಪ್ಲಾಸ್ಟಿಕ್ ಇದು ಬಾಕ್ಸ್ ತೊಗೊಂಡಿದ್ದೇನೆ. ಅದರಲ್ಲಿ ಕಂಫರ್ಟ್ ಹಾಕ್ಕೊಳ್ತಾ ಇದ್ದೇನೆ. ಒಂದು ಎರಡು ಸ್ಪೂನಷ್ಟು ನಾನು ಹಾಕ್ಕೊಂಡ್ರೆ ಹಾಕ್ಕೊಂಡಿದ್ದೇನೆ. ಅಂದರೆ ನಾನು ಸಣ್ಣ ಬಾಟ್ಲಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ನೀವು ಜಾಸ್ತಿ ಮಾಡ್ಕೊಳ್ಳೋದಿದ್ರೆ ಆ ಮುಚ್ಚಳ ಉಂಟಲ್ಲ, ಅದರಲ್ಲಿ ಒಂದು ಸ್ಪೂ ಅಂದರೆ ಒಂದು ಮುಚ್ಚಳದಷ್ಟು ನೀವು ಹಾಕ್ಕೊಳ್ಳಿ ಕಂಫರ್ಟ್. ನೀವು ಯಾವುದೇ ತೊಗೊಳ್ಳಿ ಕಂಫರ್ಟು, ಇದೇ ಕಲರ್ ಬೇಕಂತೇನಿಲ್ಲ. ಆಮೇಲೆ ಇದಕ್ಕೆ ನಾನು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ಸಹ ಒಂದು ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೇನೆ. ಆವಾಗಲೇ ಹೇಳಿದೆ ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾ ಇದ್ದೇನೆ ಅಂತೇಳಿ. ನೀವು ಜಾಸ್ತಿ ಮಾಡೋದಿದ್ರೆ ಒಂದು ಎರಡು ಎರಡೂವರೆ ಸ್ಪೂನಷ್ಟು ನೀವು ಬೇಕಿಂಗ್ ಪೌ ಅಂದರೆ ಬೇಕಿಂಗ್ ಸೋಡಾ, ಅಡಿಗೆ ಸೋಡಾ ಉಂಟಲ್ಲ, ಅದನ್ನು ಹಾಕ್ಕೊಳ್ಳಿ. ಹಾಗೆಯೇ ಇದಕ್ಕೆ ನೀವು ನಾವು ಈಗ ಬಟ್ಟೆ ವಾಶ್ ಮಾಡಲಿಕ್ಕೆ ಲಿಕ್ವಿಡ್ ತರ್ತೇವಲ್ವ, ಅದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಒಂದು ಎರಡು ಸ್ಪೂನಷ್ಟು ಸರ್ಫ್, ಇದು ಎರಡು ಸ್ಪೂನ್ ಹಾಕ್ತೇನೆ. ಲಿಕ್ವಿಡೇ ಬೇಕಂತೇನಿಲ್ಲ, ನಿಮ್ಮ ಮನೇಲಿ ಇದು ವಾಷಿಂಗ್ ಪೌಡರ್ ಇದ್ದರೆ ಸಹ ಅದು ಹಾಕ್ಕೊಳ್ಬೋದು ಇದಕ್ಕೆ. ಅದು ಸಹ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ. ಹಾಗೆಯೇ ಇಲ್ಲಿ ಅರ್ಧ ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೇನೆ. ಜಾಸ್ತಿ ಮಾಡೋದಿದ್ದರೆ ಒಂದು ನಿಂಬೆಹಣ್ಣು ಬೇಕು. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾಡ್ತಾ ಇರೋದು, ಅಂದರೆ ಆ ಬಾಕ್ಸ್ ಫುಲ್ಲಲ್ಲಿ ಮಾಡುವಷ್ಟು ಮಾತ್ರ ನಾನು ಮಾಡ್ತಾ ಇದ್ದೇನೆ. ಅರ್ಧ ನಿಂಬೆಹಣ್ಣಿನ ರಸ ಇದಕ್ಕೆ ಹಿಂಡ್ಕೊಂಡಿದ್ದೇನೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಒಂದು ವೇಳೆ ಕಂಫರ್ಟ್ ಇಲ್ಲ ಅಂತೇಳಿದ್ರು ಸಹ ಏನು ತಲೆ ಬಿಸಿ ಇಲ್ಲ. ವಾಷಿಂಗ್ ಪೌಡರ್ ಹಾಕಿ ಅಥವಾ ಇದು ಎಂತ ನಾವು ಪಾತ್ರೆ ತಿಕ್ಕಲಿಕ್ಕೆ ಲಿಕ್ವಿಡ್ ತರ್ತೇವಲ್ವ, ಅದು ಸಹ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಅಥವಾ ಸ್ವಲ್ಪ ಮನೆಯಲ್ಲಿ ನಾವು ಯೂಸ್ ಮಾಡುವಂಥ ಸೆಂಟ್ ಏನಾದರೂ ಇರ್ತದಲ್ಲ, ಅದು ಸಹ ಒಂದು ಎರಡು ಡ್ರಾಪ್ ಅಷ್ಟು ಸಹ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಈಗ ಇದಕ್ಕೆ ನೀರು ಹಾಕ್ಕೊಳ್ತೇನೆ ನಾನು. ನೋಡಿ ನೋಡಿದ್ರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಒಂದು ಸಲ. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ಚೆಂದ ಮಿಕ್ಸ್ ಆಗಬೇಕು ಎಲ್ಲ ಸಹ ಇದರಲ್ಲಿ. ಬೇಕಿಂಗು ಸೋಡಾ, ಆಮೇಲೆ ನಾವು ಸೋಪ್ ಇದು ಹಾಕಿದ್ದೇವಲ್ಲ ಅದು, ಮತ್ತು ಆ ಲಿಕ್ವಿಡ್ ಎಲ್ಲ, ಲಿಂಬೆಹಣ್ಣಿನ ರಸ ಎಲ್ಲ ಸಹ ಚೆಂದ ಮಿಕ್ಸ್ ಆಗಬೇಕು ಆ ನೀರಲ್ಲಿ. ನಾನಿಲ್ಲಿ ಆ ಒಂದು ಗ್ಲಾಸಿನಷ್ಟು ನೀರು ಕರೆಕ್ಟಾಗಿತ್ತು ಅದಕ್ಕೆ. ಒಂದು ಗ್ಲಾಸ್ ಇದು ನೀರು ಅಂತೇಳಿದರೆ ಆ ಒಂದು ನಾನು ಒಂದು ಬಾಟ್ಲ್ ತೊಗೊಂಡಿದ್ದೇನೆ, ಆ ಬಾಟ್ಲಿಗೆ ಕರೆಕ್ಟ್ ಆಗ್ತದೆ ಅಷ್ಟು ತೊಗೊಂಡಿದ್ದೆ. ನೀವು ಜಾಸ್ತಿ ಮಾಡ್ಕೊಳ್ಳಿದ್ರೆ ಎಲ್ಲ ಸಹ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತದೆ. ಅಂತೇಳಿದರೆ ಯಾರಾದರೂ ಈಗ ಬಂದರೂ ಸಹ ವಾಶ್ರೂಮಿಗೆ ಹೋದರೂ ಸಹ ಈಗ ನೀರು ಫ್ಲಶ್ ಮಾಡ್ತಾರಲ್ಲ, ಆ ಟೈಮಲ್ಲಿ ಈ ನೀರಿದು ಈಗ ನಾವು ಮಾಡ್ತಾ ಇರೋ ಲಿಕ್ವಿಡ್ ಪರಿಮಳ ಒಳ್ಳೆ ಬರ್ತಲಿ ಬರ್ತದೆ. ನೋಡಿ, ನಾನಿಲ್ಲಿ ಬಾಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೀವು ಅಂದ್ಕೊಳ್ಬೋದು. ನೋಡಿ, ಇದು ಒಂದು ನಾನು ನಿಮಗೆ ಟಿಪ್ಸ್ ಹೇಳ್ತಾ ಇದ್ದೇನೆ. ಈಗ ಈ ಥರ ನಾನೊಂದು ಸ್ಟಿಕ್ ಇಟ್ಟಿದ್ದೇನಲ್ಲ, ಹಾಗೆ ನೀವು ಸ್ಪೂನ್ ಇಟ್ಟು ಸಹ ಆಯಿಲೆಲ್ಲ ಕ್ಯಾನಿಗೆಲ್ಲ ನಾವೀಗ ಬಾಟ್ಲಿಗೆ ಆಯಿಲ್ ಹಾಕ್ಕೊಳ್ಳುವಾಗ ಸಹ ಇದೇ ಥರ ಸ್ಪೂನ್ ಇಟ್ಟು ನೀವು ಆಯಿಲ್ ಹಾಕ್ಕೊಳ್ಬೋದು. ಒಂದು ಡ್ರಾಪ್ ಸಹ ಕೆಳಗಡೆ ಬೀಳುವುದಿಲ್ಲ. ಇದೊಂದು ಟಿಪ್ಸ್ ನಿಮಗೆ. ಹಾಗೆಯೇ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಖಂಡಿತ ಮನೆಯಲ್ಲಿ ಈ ಥರ ಒಂದು ಲಿಕ್ವಿಡ್ ರೆಡಿ ಮಾಡಿ ಟಾಯ್ಲೆಟಲ್ಲಿ ಇಟ್ಕೊಳ್ಳಿ ನೀವು.
ನೀವು ಖಂಡಿತ ಇದು ನಾನು ಟಿಪ್ಸ್ ನಿಮಗೆ ಅಂತೇಳಿದರೆ ಈಗ ಆಯಿಲ್ ಹಾಕೊಳ್ಳು, ನಾನು ಅದನ್ನು ಮಾಡಿ ತೋರಿಸ್ಬೇಕು ಅಂದ್ಕೊಂಡೆ, ಇದನ್ನು ಇದರಲ್ಲೇ ಹೇಳ್ತಾ ಇದ್ದೇನೆ ನಿಮಗೆ. ನೋಡಿ, ಆಯಿಲ್ ಹಾಕ್ಕೊಳ್ಳುವಾಗ ಒಂದು ಸ್ಪೂನ್ ಈ ಥರ ಇಟ್ಟು ಆ ಸ್ಪೂನ್ ಮೇಲೆ ಮೆಲ್ಲ ನೀವು ಎಣ್ಣೆ ಹಾಕಿದರೆ ಒಂದು ಚೂರು ಸಹ ಬಾಟ್ಲಿಗೆ ಹಿಡಿಯೋದಿಲ್ಲ, ಒಳಗಡೆ ಕರೆಕ್ಟಾಗಿ ಬೀಳ್ತದೆ. ಇದೀಗ ರೆಡಿ ಆಯಿತು. ಮುಚ್ಚಲೆಲ್ಲ ಹಾಕಿ ಚೆಂದ ಮಾಡಿ ಒಂದು ಸಲ ಶೇಕ್ ಮಾಡ್ಕೊಳ್ಳಿ ಅದನ್ನು. ಹಾಗೆಯೇ ಇದಕ್ಕೆ ಈಗ ಒಂದು ಎರಡು ಸಣ್ಣ ಹೋಲ್ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಇಲ್ಲಿ ಅಡಿಯಲ್ಲಿ ನಾನೊಂದು ಎರಡು ಹೋಲ್ ಮಾಡ್ಕೊಳ್ತೇನೆ. ತುಂಬ ದೊಡ್ಡ ದೊಡ್ಡ ಹೋಲ್ ಮಾಡಲಿಕ್ಕೆ ಹೋಗಬೇಡಿ, ಒಂದು ಎರಡು ಹೋಲ್ ಮಾಡಿದರೆ ಸಾಕಾಗ್ತದೆ. ನೋಡಿ, ನಾನಿಲ್ಲಿ ಸೂಜಿ ಬಿಸಿ ಮಾಡಿ ಒಂದು ಎರಡು ಹೋಲ್ ಮಾಡ್ಕೊಳ್ತೇನೆ. ಇದು ಸಹ ಸ್ವಲ್ಪ ದೊಡ್ಡದಾಯಿತು, ಸ್ವಲ್ಪ ಚಿಕ್ಕ ಚಿಕ್ಕದೇ ಮಾಡ್ಕೊಳ್ಬೇಕಾಗ್ತದೆ. ನೋಡಿದ್ರಲ್ಲ, ಈಗ ಇದನ್ನು ನಾನು ಆ ಟಾಯ್ಲೆಟಲ್ಲಿ ನಾವು ಫ್ಲಶ್ ಮಾಡ್ತೇವಲ್ಲ ಬಾಕ್ಸು, ಆ ಬಾಕ್ಸ್ ಒಳಗಡೆ ಇದನ್ನು ಇಟ್ಕೊಳ್ಬೇಕು. ಈಗ ಸೆಕೆಂಡ್ ಟಿಪ್ ಬಂದು, ಲೈಟರ್ ನೋಡಿ ಎಷ್ಟು ಕೊಳೆಯಾಗಿದೆ, ಅಂಟಂಟಂಟಂಟಾಗಿತ್ತು. ಹಾಗಾಗಿ ನಾನು ಅದನ್ನು ಕ್ಲೀನ್ ಮಾಡುವಾಗ ಅದು ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳುವ ಅನ್ನಿಸ್ತು ನನಗೆ. ನೋಡಿ, ನಾನಿಲ್ಲಿ ಕ ಕ್ಲೀನಾಗಿ ಒರೆಸ್ಕೊಳ್ಳುವ ಅಂದ್ಕೊಂಡೆ, ಸ್ವಲ್ಪ ಅಂಟುಂಟು, ಅದಕ್ಕೆ ಆಗಲಿಲ್ಲ. ಹಾಗೆಯೇ ಇದಕ್ಕೆ ಒಂದು ಟೂತ್ ಪೇಸ್ಟ್ ನೋಡಿ, ಟೂತ್ ಪೇಸ್ಟಿಂದ ಎಷ್ಟು ಸಹ ಯೂಸ್ ಮಾಡ್ಬೋದಲ್ವ, ನಮ್ಮ ಹಲ್ಲು ಸಹ ಕ್ಲೀನ್ ಆಗ್ತದೆ, ಕಲೆ ಇದ್ದರೂ ಸಹ ಹೋಗ್ತದೆ, ಗೋಡೆ ಮೇಲಾಗಲಿ ಯಾವುದ್ರ ಮೇಲಾದರೂ ಸಹ ಇದ್ದರೆ. ನೋಡಿ, ಈಗ ಲೈಟರಿಗೆ ಸಹ ಇದು ಯೂಸ್ ಆಗ್ತದೆ. ಈ ಥರ ಲೈಟರಿಗೆ ಸ್ವಲ್ಪ ಪೇಸ್ಟ್ ಹಚ್ಚಿ ನೋಡಿ, ಈ ಥರ ತಿಕ್ಕಿ ಎಷ್ಟು ಬೇಗ ಕ್ಲೀನ್ ಆಗ್ತದೆ ಗೊತ್ತುಂಟಾ, ಮತ್ತು ಒಂಥರ ಶೈನಿಂಗ್ ಬರ್ತದೆ. ಖಂಡಿತ ನೀವು ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಜಾಸ್ತಿ ಹಚ್ಚೋದು ಬೇಡ, ನಾನು ಹಚ್ಚಿದ್ದು ಇಲ್ಲಿ ಸ್ವಲ್ಪ ಜಾಸ್ತಿ ಆಯಿತು, ಸ್ವಲ್ಪ ಲೈಟಾಗಿ ತೊಗೊಂಡ್ರೆ ಸಾಕು. ಯಾವುದು ಪೇಸ್ಟ್ ಆದರೂ ಸಹ ಆಗ್ತದೆ. ಈಗ ಕಾಲ್ಗೇಟೇ ತೊಗೊಳ್ಬೇಕಂತೇನಿಲ್ಲ, ಯಾವ ಪೇಸ್ಟ್ ನೀವು ಮನೇಲಿ ಯೂಸ್ ಮಾಡ್ತೀರಾ ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ಇಲ್ಲಿ ಈ ಟಿಪ್ಸ್ ಸಹ ಎಲ್ಲರಿಗೆ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ, ಮತ್ತು ಎಲ್ಲರಿಗೂ ಸಹ ಇಷ್ಟ ಆಗ್ಬೋದು. ನೋಡಿದ್ರಲ್ಲ, ಎಷ್ಟೇ ಕಲೆ ಇದ್ದರೂ ಸಹ ಅದರಲ್ಲಿ ಹೊರಟು ಹೋಗ್ತದೆ. ನಾನಿಲ್ಲಿ ಅದೇ ಕಾಟನಲ್ಲಿ ಸ್ವಲ್ಪ ಒರೆಸ್ಕೊಳ್ತಾ ಇದ್ದೆ, ಆ ಕಾಟನ್ ಸ್ವಲ್ಪ ಇದಾಯ್ತು ಅಂತೇಳಿ ಮತ್ತೆ ನಾನು ಬೇರೆ ಒಂದು ಬಟ್ಟೆ ತೊಗೊಂಡು ಸ್ವಲ್ಪ ಲೈಟಾಗಿ ಒದ್ದೆ ಮಾಡಿಕೊಂಡೆ ಬಟ್ಟೆ. ಆ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸಿ ತೆಗಿತೇನೆ, ಅಥವಾ ಟಿಶ್ಯೂ ಪೇಪರಲ್ಲಿ ಸಹ ಒರೆಸ್ಬೋದು ನೀವು. ನಾನು ಮಾತ್ರ ಬಟ್ಟೆಯಲ್ಲಿ ಒರೆಸಿ ತೆಗಿತೇನೆ ಅದನ್ನೀಗ. ಅದು ಕಾಟನ್ ಎಲ್ಲ ನೋಡಿ ಒಂಥರ ಆಯಿತು, ಕೊಳೆ ನೋಡಿ ಎಷ್ಟು ಇತ್ತು ಅಂತೇಳಿ. ಅಂದರೆ ನಾವು ಜಾಸ್ತಿಯಾಗಿ ಯೂಸ್ ಮಾಡ್ತೇವಲ್ವ, ಹಾಗೆ ನಮ್ಮ ಕೈಯಲ್ಲಿ ಎಂತ ಉಂಟು ಅದರಲ್ಲಿ ಅದೇ ಹಿಡ್ಕೊಂಡ್ರೆ ನಾವು ಅದನ್ನು ಲೈಟ್ರ್ ಆನ್ ಮಾಡ್ತೇವೆ ಗ್ಯಾಸ್ ಹಚ್ಚಲಿಕ್ಕೆ. ಇದನ್ನು ಮಾತ್ರ ವಾರಕ್ಕೊಮ್ಮೆ ಕ್ಲೀನ್ ಮಾಡ್ತಾ ಇರಬೇಕು ನೀವು. ನಾನು ನೋಡಿ ಇಲ್ಲಿ ಡ್ರೈ ಬಟ್ಟೆಯಲ್ಲೆಲ್ಲ ಒರೆಸಿ ತೆಗ್ದೆ. ಒಂದು ಸಲ ಒದ್ದೆ ಬಟ್ಟೆ ಅಂದರೆ ತುಂಬ ಒದ್ದೆ, ನೀರು ನೀರು ಪಿಚಿ ಪಿಚಿ ನೀರಲ್ಲ, ಸ್ವಲ್ಪ ಒದ್ದೆ ಮಾಡಿ ಕ್ಲೀನಾಗಿ ಒರೆಸ್ಕೊಂಡೆ. ಆಮೇಲೆ ಡ್ರೈ ಬಟ್ಟೆಯಲ್ಲಿ ಇದನ್ನು ಒರೆಸಿ ಇಡ್ತಾ ಇದ್ದೇನೆ. ಹಾಗೆಯೇ ಒಮ್ಮೊಮ್ಮೆ ಲೈಟರು ಉರಿಯೋದಿಲ್ಲಲ್ಲ ನಮಗೆ, ಎಷ್ಟು ಒಂದೊಂದು ಸಲ ಪಟ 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 ಮಾಡಿ ಸಾಕಾಗ್ತದೆ ಅದು. ಅದಕ್ಕೆ ನೀವು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಡಬೇಕು, ಬಿಸಿಲಲ್ಲಿ ಇಟ್ಟರೆ ಕರೆಕ್ಟ್ ಆಗ್ತದೆ. ಮತ್ತು ಆಮೇಲೆ ಲೈಟರ್ ನೀವು ಯೂಸ್ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಶೈನಿಂಗ್ ಬರ್ತಾ ಉಂಟಂತೇಳಿ. ಖಂಡಿತ ಈ ಟಿಪ್ ನಿಮಗೆ ಯೂಸ್ಫುಲ್ ಆಗಿದೆ, ಖಂಡಿತ ಟ್ರೈ ಮಾಡಿ ನೋಡಿ. ಇದೇ ಥರ ಏನಾದರೂ ಗಲೀಜಾದರೆ ಅಥವಾ ಲೈಟ್ ಉರಿಯುವುದಿಲ್ಲ ಅಂತೇಳಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಟ್ಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು.
ಹಾಗೆ ನೆಕ್ಸ್ಟ್ ಅಂತೇಳಿದರೆ ಇಲ್ಲಿ ನೋಡಿ, ನಾನು ಬೇಳೆ ಕುಕ್ಕರಲ್ಲಿ ಹಾಕಿಟ್ಕೊಂಡಿದ್ದೇನೆ. ನೀವು ಒಂದು ವೇಳೆ ಅಂದರೆ ಬೇಳೆ ಈಗ ಹಾಕಿದ ನಂತರ ನೀರೆಲ್ಲ ಹೊರಗಡೆ ಬರ್ತದಲ್ಲ, ಅದಕ್ಕೆ ನಾನು ಇದು ನಿಮಗೆ ತೋರಿಸ್ತಾ ಇರೋದು ಅಂತ ಹೇಳಿದರೆ ಬೇಳೆ ಎಷ್ಟು ಉಂಟು ಅದ್ರ ಮೇಲೆ ಸ್ವಲ್ಪ ನೀರು ಎಕ್ಸ್ಟ್ರಾ ಬರುವಷ್ಟು ಮಾತ್ರ ಇಟ್ಕೊಳ್ಳಿ. ಇನ್ನು ಗ್ರೀನ್ ಚಿಲ್ಲಿ ಕಟ್ ಮಾಡ್ಕೊಳ್ಳುವಾಗ ಕೈಯೆಲ್ಲ ಉರಿತದೆ ನೋಡಿ, ಈ ಥರ ಸಣ್ಣ ಸಣ್ಣದೆಲ್ಲ ಕಟ್ ಮಾಡುವಾಗ ಆಗ ಸ್ವಲ್ಪ ತೆಂಗಿನ ಎಣ್ಣೆ ಕೈಗೆ ಹಚ್ಕೊಳ್ಳಿ. ನಂತರ ಈ ಟೊಮೆಟೊ ಸಹ ಕಟ್ ಮಾಡ್ಕೊಳ್ಳುವಾಗ ಈ ಮಿಡ್ಲಿದು ಪೀಸ್ ಉಂಟಲ್ಲ, ಇದನ್ನು ಮಾತ್ರ ಯೂಸ್ ಮಾಡಲಿಕ್ಕೆ ಹೋಗಬಾರ್ದು. ಅದು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರಲ್ವ, ಯೂಸ್ ಮಾಡಬೇಡಿ ಅದನ್ನು ಸಹ. ಹಾಗೆಯೇ ಇಲ್ಲಿ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಮತ್ತು ಈ ಮುಚ್ಚಳಕ್ಕೆ ಈ ಹೋಲ್ಸ್ ಹತ್ರ ಎಲ್ಲ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು ನೀವು. ವಿಸಿಲ್ ತೆಗೆದು ಆ ವಿಸಿಲ್ ನಾವು ಹಾಕ್ತೇವಲ್ವ ಹೋಲ್ ಹತ್ರ, ಅಲ್ಲಿ ಸಹ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಬೇಕು ನೀವು. ಆಗ ಬೇಳೆ ಬೇಯಿಸಿದ್ರೂ ಸಹ ನೀರೆಲ್ಲ ಹೊರಗಡೆ ಬರುವುದಿಲ್ಲ. ಮತ್ತು ನೀರು ಜಾಸ್ತಿ ಹಾಕಬೇಡಿ, ಬೇಳೆ ಎಷ್ಟು ಉಂಟು ನೋಡಿ ಅದಕ್ಕಿಂತ ಸ್ವಲ್ಪ ಮೇಲೆ ಬರುವಷ್ಟು ನೀವು ನೀರು ಹಾಕಿದರೆ ಸಾಕಾಗ್ತದೆ. ಹಾಗೆ ಮಾಡಿದರೆ ನಿಮಗೆ ಬೇಳೆ ಹೊರಗಡೆ ಬರುವುದಿಲ್ಲ. ಹಾಗೆಯೇ ನೀರುಳ್ಳಿ ಸಿಪ್ಪೆ ನಾನು ಇಟ್ಕೊಂಡಿದ್ದೆ, ಇದನ್ನೊಂದು ತೋರಿಸುವ ಅಂತೇಳಿ. ಈಗ ಇದಕ್ಕೆ ಒಂದು ಬೌಲಷ್ಟು ನಾನು ನೀರು ಹಾಕ್ಕೊಳ್ತೇನೆ. ನೀರುಳ್ಳಿ ಸಿಪ್ಪೆ ನೋಡಿ ಇಷ್ಟೇ ಇದ್ದದ್ದು, ನೀವು ಎಷ್ಟು ಬೇಕು ಅಷ್ಟು ನೀವು ಮಾಡ್ಕೊಳ್ಬೋದು. ಇದು ಸಹ ತುಂಬ ಯೂಸ್ಫುಲ್ ಆದಂಥ ಒಂದು ಇದು. ಇದಕ್ಕೆ ನೀರು ಹಾಕಿ ನಾನೀಗ ಕುದಿ ತರಿಸ್ಕೊಳ್ತೇನೆ. ಅಂದರೆ ಅದರದ್ದು ಆ ನೀರುಳ್ಳಿ ಸಿಪ್ಪೆಲಿರುವಂಥ ಅಂಶ ಎಲ್ಲ ನೀರಲ್ಲಿ ಬರಬೇಕು, ಮತ್ತು ಕಲರ್ ಸಹ ಬಿಡ್ತದಲ್ಲ ಅದು. ನೋಡಿ ಈಗ ಕುದಿ ತರಿಸ್ಕೊಂಡಾಯಿತು. ಈಗ ಇದು ಸ್ವಲ್ಪ ಆರಲಿ, ಅದರ ನಂತರ ನಾನು ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡಿ ತೋರಿಸ್ತೇನೆ. ನೀರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಒಂಚೂರು ನೀರು ಜಾಸ್ತಿ ಹಾಕ್ಕೊಳ್ಳಿ ನೀವು. ನೋಡಿ ಇದು ಆರಿದೆ ಈಗ, ನೋಡಿದ್ರಲ್ಲ, ಇದು ಬೀಟ್ರೂಟ್ ಥರ ಕಾಣ್ತಾ ಉಂಟು ನನಗೆ. ಇದನ್ನೀಗ ಸೋಸ್ಕೊಳ್ತೇನೆ. ತುಂಬ ಪವರ್ಫುಲ್ ಒಂದು ಸೊಲ್ಯೂಷನ್ ಅಂತಲೇ ಹೇಳ್ತೇನೆ ನಾನು. ಇದೀಗ ಈಗ ನಾವು ಪಾತ್ರೆ ತೊಳೆಯೋ ಸಿಂಕ್ ಹತ್ರ ಕೆಳಗಡೆ ಎಲ್ಲ ಸಣ್ಣ ಸಣ್ಣದು ನೊಣ ಎಲ್ಲ ಇರ್ತದೆ ನೋಡಿ, ಅದಕ್ಕೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಇದು. ಇದಕ್ಕೀಗ ಸ್ವಲ್ಪ ಶಾಂಪು ಹಾಕ್ತಾ ಇದ್ದೇನೆ ನಾನು. ಅಂತೇಳಿದರೆ ನೀರುಳ್ಳಿ ಸಿಪ್ಪೆದು ಸ್ಮೆಲ್ಲು ಸ್ವಲ್ಪ ಘಾಟ್ ಇರ್ತದಲ್ಲ, ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಶಾಂಪೂನ ಆ್ಯಡ್ ಮಾಡ್ತಾ ಇದ್ದೇನೆ. ಶಾಂಪು ಇಲ್ಲ ಅಂತೇಳಿ ಸ್ವಲ್ಪ ನೀವು ಡೆಟಾಲ್ ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು, ಡೆಟಾಲ್ ಹಾಕ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಒಂದು ಸ್ವಲ್ಪ ಪರಿಮಳ ಬರುವಂಥದ್ದು ಏನಾದರೂ ಒಂದು ಇದಕ್ಕೆ ಆ್ಯಡ್ ಮಾಡೋದು, ಕರ್ಪೂರ ಸಹ ನೀವು ಹಾಕ್ಕೊಳ್ಬೋದು, ಕರ್ಪೂರ ಪುಡಿ ಮಾಡಿ ಸಹ ಇದಕ್ಕೆ ಆ್ಯಡ್ ಮಾಡ್ಬೋದು. ಇದೀಗ ಚೆಂದ ಮಿಕ್ಸ್ ಮಾಡಿದೆ ನಾನು. ಮಿಕ್ಸ್ ಮಾಡಿ ಇದನ್ನು ಸಹ ಒಂದು ಬಾಟ್ಲಲ್ಲಿ ಹಾಕ್ಕೊಳ್ತೇನೆ ನಾನಿಲ್ಲಿ. ನೋಡಿ ಒಂದು ಬಾಟ್ಲ್ ತೊಗೊಂಡಿದ್ದೇನೆ. ಸ್ವಲ್ಪ ಮೇಲೆಲ್ಲಾದರೂ ತೆಗ್ದಿಡಿ, ಈ ಥರ ನೀವು ಏನಾದರೂ ಮಾಡಿಟ್ಟರೆ ಅಂತೇಳಿದರೆ ಮಕ್ಕಳು, ಚಿಕ್ಕ ಮಕ್ಕಳಿದ್ದ ಮನೆಯಲ್ಲಾದರೆ ಇದು ಕಲ್ಲರ್ ನೋಡಿ ಅವರು ಜ್ಯೂಸ್ ಅಂತೇಳಿ ಕುಡಿಬೋದು. ಅದಕ್ಕೆ ಸ್ವಲ್ಪ ಅವರ ಕೈಗೆಲ್ಲ ಸಿಗದಿದ್ದ ಹಾಗೆ ಸ್ವಲ್ಪ ಮೇಲೆಲ್ಲಾದರೂ ತೆಗೆದಿಟ್ಬಿಡಿ. ನೋಡಿ ಈ ಲಿಕ್ವಿಡ್ ಸಹ ರೆಡಿ ಆಯ್ತು. ಈಗ ಇದಕ್ಕೆ ನಾನು ಮೇಲ್ಗಡೆ ಸ್ವಲ್ಪ ಹೋಲ್ ಮಾಡ್ಕೊಳ್ತೇನೆ. ಚಿಕ್ಕ ಚಿಕ್ಕದು ಹೋಲ್ ಮಾಡ್ಕೊಳ್ಳಿ ನೀವು. ಇದು ಸು ಸ್ಪ್ರೇ ಬಾಟ್ಲ್ ಇದ್ದರೆ ಬೆಸ್ಟು, ಅದಿಲ್ಲ ಅಂತೇಳಿದರೆ ಈ ಥರ ಮುಚ್ಚಳ ಹಾಕಿ ಈ ಥರ ಹೋಲ್ ಮಾಡ್ಕೊಳ್ಬೋದು. ನೋಡಿ ಇಲ್ಲಿ ಹೋಲ್ ಸಹ ರೆಡಿ ಆಯಿತು. ಇದನ್ನು ನೀವು ಈಗ ನಾವು ಗಿಡದ್ದು ಈಗ ಪಾಟ್ ಎಲ್ಲ ಇರ್ತದಲ್ಲ, ಈಗ ಹೊರಗಡೆ ಅಥವಾ ಮನೆ ಹತ್ತಿರ ಎಲ್ಲಾದರೂ ಒಂದು ಚೂರು ನಾವು ಪಾಟ್ ಎಲ್ಲ ರೆಡಿ ಮಾಡಿರ್ತೇವಲ್ಲ ಗಿಡದೆಲ್ಲ, ಅಲ್ಲಿ ಅಡಿಯಲ್ಲೆಲ್ಲ ಸ್ವಲ್ಪ ಇದನ್ನು ಸ್ಪ್ರೇ ಮಾಡಿ. ಇದರಿಂದ ಇರುವೆ ಆಗಲಿ ಸೊಳ್ಳೆ ಆಗಲಿ ಅದು ಯಾವುದು ಸಹ ಬರುವುದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.